ಮುನಿರತ್ನ ನಾಯ್ಡು ಅವರು ಮನುಷ್ಯತ್ವನೇ ಬಿಟ್ಬಿಟ್ಟವ್ರೆ. ಎಷ್ಟು ಮಟ್ಟಿಗೆ ಅವ್ರಿಗೆ ತಲೆ ಏರಿದೆ ಅಂದ್ರೆ, ಎಲ್ಲೋ ಆಂಧ್ರದಿಂದ ಹೊಟ್ಟೆಪಾಡಿ ಬಂದಂತ ಮನುಷ್ಯ ಒಬ್ಬ MLA ಆಗಿ, ಒಬ್ಬ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಆಗಿ, ಒಬ್ಬ ಮಿನಿಸ್ಟರ್ ಆಗಿ ಈ ಮಟ್ಟಕ್ಕೆ ಬೆಳೆದು ಎಷ್ಟು ಕೇವಲವಾಗಿ ಮಾತಾಡ್ತಾನೆ ಅಂತಂತಂದ್ರೆ ನಿಜವಾಗ್ಲೂ ಒಂದು ದೊಡ್ಡ ಅಕ್ಷಮ್ಯ. ಮೊದಲು ಇವ್ರನ್ನ ಕಿತ್ತು ಆಚೆಗೆ ಒಗಿಬೇಕು. ಫಸ್ಟ್ MLA ಇದರಿಂದ ಇಳಿಸ್ಬೇಕು ಅಥವಾ ಅವನ್ನ ಡಿಸ್ಕ್ವಾಲಿಫೈ ಮಾಡಿ ಬಿಸಾಕ್ಬೇಕು. ಅಂತ ಮನುಷ್ಯ, ಅಂತ ಕೆಟ್ಟ ಮನಸ್ಥಿತಿ ಅಂತ ಮನುಷ್ಯ ಒಬ್ಬ MLA ನಾನು ನೋಡ್ಲಿಲ್ಲ. ಇದು ಬಹಳ ಅಕ್ಷಮ್ಯ ಅಂತ ನಾನು ಹೇಳಿ. ಹಗರಣಗಳು ಒಂದು ಒತ್ತಟ್ಟಿಗಿರ್ಲಿ, ಅವ್ರು ನಡ್ಕೊಳೋ ರೀತಿ, ಆ ಮಾತು, ಅವ್ಯಾವು ಕೂಡ ಮನುಷ್ಯರು ಮಾತಾಡೋ ಮಾತುಗಳೇ ಅಲ್ಲ. ಏನಂದ್ರೆ ಅವೇನೇ ಇರ್ಲಿ ಕಿರುಕುಳ, ಮೊದಲು ಅವ್ರನ್ನ ತೊಲಗಿಸ್ಬೇಕು, ಅದು ಬಹಳ ಮುಖ್ಯ.
ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಾನು. ಇಂಥ ಒಂದು ಅನಾಹುತ ಆಗ್ಬಾರ್ದಾಗಿತ್ತು. ಬಟ್ ಇದು ರಾಜಕೀಯ ಬರುವಂತವ್ರು ಮುಂದಿನ ದಿನಗಳಲ್ಲಿ ಯುವಕರಾಗ್ಲಿ ಹೆಣ್ಮಕ್ಳಾಗ್ಲಿ ರಾಜಕೀಯಕ್ಕೆ ಬರೋದಕ್ಕೆ ತುಂಬಾ ಭಯ ಪಡ್ತಾರೆ ಅನ್ನೋ ಕೂಡ ವಿಷಯ ಪ್ರಬಲವಾಗಿದೆ. ಯಾಕಂದ್ರೆ ರಾಜಕೀಯದಲ್ಲಿ ಒಬ್ಬ ಶಾಸಕರಾಗಿ ಜನ ಆಯ್ಕೆ ಮಾಡುವಾಗ ಅವರು ಒಳ್ಳೆತನ ಇಟ್ಕೊಂಡೇ ಅವ್ರನ್ನ ಆಯ್ಕೆ ಮಾಡೋದು. ಇಂಥ ನೀಚ್ ಕೆಲಸ ಮಾಡೋದಕ್ಕೆಲ್ಲ ಅವ್ರನ್ನ ಆಯ್ಕೆ ಮಾಡೋದು. ಇದನ್ನೆಲ್ಲ ಜನ ನೋಡ್ತಾ ಇದ್ದಾರೆ, ಎಲ್ಲರೂ ಕೂಡ ಟಿವಿಯಲ್ಲಿ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಇದು ಒಳ್ಳೇದಕ್ಕೆಲ್ಲ. ಮುಂದಿನ ದಿನಗಳಲ್ಲಿ ದೇಶಕ್ಕೇನೆ ಒಂದು ಕೆಟ್ಟ ಗೆಲಿಗೆ ಅಂತ ಕೂಡ ಹೇಳ್ಬೋದು ಇದು.
ಜರುಗಿತ್ತು ಮುನಿರತ್ನ ಅವ್ರನ್ನ. ಅವತ್ತು ಬಚಾವ್ ಮಾಡೋದು ನಿಮ್ಮ ಪಾರ್ಟಿಯವರೇ.
ಆದ್ರೆ ಪಾರ್ಟಿ ಬಚಾ ಮಾಡಿಲ್ಲ. ಅವತ್ತು ಈ ತರ ಘಟನೆಗಳಂತೂ ನಡೆದಿರೋದು ಸತ್ಯ ಆಗಿಲ್ಲ, ಇವತ್ತು ಸತ್ಯ ಆಗಿದೆ. ಅವತ್ತು ಸತ್ಯ ಆಗಿಲ್ಲ, ಇವತ್ತು ಸತ್ಯ ಆಗಿದೆ. ಅದಕ್ಕೋಸ್ಕರನೇ ಅವ್ರನ್ನ ನಾವು ಪಾರ್ಟಿಯಿಂದ ಬಿಟ್ಟು ಹೋಗಿದ್ದವರು. ಯಾಕಂದ್ರೆ ಅಂತವ್ರನ್ನ ಇಟ್ಕೊಂಡ್ರೆ ಪಾರ್ಟಿಗೆ ಒಳ್ಳೆಯ ಹೆಸರು ಅಲ್ಲ ಅಂತ ಕೂಡ ಇಷ್ಟಪಟ್ಟಿದ್ರು. ಅದರಿಂದ ಅವ್ರು ಬಿಜೆಪಿಯಿಂದ ಆಯ್ಕೆ ಆದ್ರು. ಬಟ್ ಇಂಥ ಒಂದು ನೀಚ್ ಕೆಲಸ ಮಾಡಬಾರ್ದಾಗಿತ್ತು. ಎಲ್ಲಾ ಜಾತಿ ಜನಾಂಗನೂ ಕೂಡ ಓಟ್ ಹಾಕಿ ಅವ್ರನ್ನ ಗೆಲ್ಸಿರೋದು. ಒಂದೇ ಜಾತಿ ಅಂತೂ ಹಾಕಿಲ್ಲ, ಎಲ್ಲಾ ಜಾತಿ ಜನಾಂಗ ಓಟ್ ಹಾಕಿ ಗೆಲ್ಸಿರೋದು. ಹೆಣ್ಮಕ್ಳಿಗೆ ಕೂಡ ಒಂದು ಗೌರವ ಕೊಡುವಂತ ಒಂದು ಶಾಸಕರಾಗಿ ನಡ್ಕೋಬೇಕಾಗಿತ್ತು. ಇಂಥ ಒಂದು ನೀಚ್ ಕೆಲಸ ಮಾಡಬಾರ್ದಾಗಿತ್ತು ಅಂತ ನಾವು ಖಂಡಿಸ್ತಾ ಇದ್ದೀವಿ.
ಕೆಲಸ ಮಾಡುವಂತಂದ್ರೆ ನಂಬರ್ ಒಂದು, ಇವನು ಕಾರ್ಯಗಳು ಒಂದು MLA ಅಂತಂದ್ರೆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ 1,30,000 ಓಟ್ ತಗೊಂಡಿದ್ದಾನೆ. ಅಲ್ಲಿ ಅಪ್ಪರ್ ಕಾಸ್ಟ್ ಅವರು ಮತ್ತೆ ದಲಿತರು ಮತ್ತೆ ಹಿಂದುಳಿದವರದೆಲ್ಲ ಓಟ್ ಹಾಕಿ ಅವನ್ನ ಗೆಲ್ಸಿರೋದು. ಆದ್ರೆ ಬೆಳಗಾದ್ರೆ ಅವ್ರನ್ನ ಶೋಷಣೆ ಮಾಡುವಂಥದ್ದು, 30% ಬಿಲ್ಲು ಕೊಡ್ಲಿಲ್ಲ ಅಂತಂದ್ರೆ ಕೊಲೆ ಮಾಡ್ತೀನಿ, ಎದುರಿಸ್ತೀನಿ ಅಂತ ಕೆಟ್ಟ ಕೆಟ್ಟ ಮಾತು ನಮ್ಮ ಬಾಯಲ್ಲೇ ಬರೋದೇ ಇಲ್ಲ. ಹೆಣ್ಣು ಮಕ್ಳು ಅಂತಂದ್ರೆ ಅವ್ನಿಗೆ ಏನಂತ ತಿಳ್ಕೊಂಡಲ್ಲ ಗೊತ್ತಿಲ್ಲ. ಆದ್ರೆ ಈ ಬಿಜೆಪಿ ಅವರು ದೇಶ ಕಟ್ತೀವಿ, ಪ್ರಪಂಚ ಆಳ್ಬಿಡ್ತೀವಿ ಅಂತ ಓಡಾಡ್ತಾರೆ. ಈ ಸಣ್ಣ ಪುಟ್ಟ ಗಲಾಟೆ, ಗಣೇಶನ ಗಲಾಟೆನೆ ಮೋದಿ ಅವರು ಮಾತಾಡ್ತಾರೆ ಇದರಲ್ಲಿ ಜಮ್ಮು ಕಾಶ್ಮೀರಲ್ಲಿ. ಇವ್ರು ಮಾಡೋ ಅಲ್ಕ ಕೆಲಸ ಗೊತ್ತಾಗಲ್ವಾ? ಬೆಳಗಾದ್ರೆ ನಾವು ದೇಶಭಕ್ತಿ, ಹೆಣ್ಮಕ್ಳನ್ನ ಪ್ರೊಟೆಸ್ಟ್ ಮಾಡ್ತೀವಿ ಅಂತೆಲ್ಲ ಹೇಳ್ತಾರಲ್ವಾ? ಒಂದ್ ಹೆಣ್ಮಕ್ಳಿಗೆ ಯಾವ ತರ ಮಾಡಿದಾರೆ? ಈ ತರ ಹೇಳೋದಕ್ಕೆ ನಮ್ಗೆ ಅಸಹ್ಯ ಅನ್ಸುತ್ತೆ. ಇವ್ರನ್ನ ಇಮಿಡಿಯೇಟ್ ಆಗಿ ಬಿಜೆಪಿ ಅವರು ಸಸ್ಪೆಂಡ್ ಮಾಡಿದ್ರೆ ಅವ್ರಿಗೆ ಮರ್ಯಾದೆ ಉಳಿತದೆ. ಇಲ್ಲ ಅಂತಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಇದು ಬರೀ ಶಾಂಪಲ್ ಅಷ್ಟೇನೆ. ಇಮಿಡಿಯೇಟ್ ಆಗಿ ಅವ್ರನ್ನ.